ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಬಗ್ಗೆ ಬಹಳಷ್ಟು ಮಹಿಳೆಯರು ಚರ್ಚೆ ಮಾಡ್ತಾ ಇದ್ರಿ, ಕಮೆಂಟ್ ಮಾಡ್ತಾ ಇದ್ರಿ, ಹಾಗೆ ಮೆಸೇಜ್ ಕೂಡ ಮಾಡಿದ್ರಿ. ಸರ್, ಯಾವಾಗ ಜಮಾ ಆಗತ್ತೆ, ಇನ್ನು ಕೂಡ ರಿಲೀಸ್ ಆಗಿಲ್ವಾ, ಬರೀ ಹೇಳ್ತಾನೆ ಇದಾರೆ. ಸೊ ನ್ಯೂಸ್ ಗಳಲ್ಲಿ ಕೂಡ ಇದೇ ಮಾಹಿತಿ ಇದೆ, ಆದ್ರೆ ಜಮಾನೇ ಆಗ್ತಾ ಇಲ್ಲ. ಸೊ ಹಾಗಾದ್ರೆ ಇಲ್ಲಿ ಕರೆಕ್ಟ್ ಆಗಿರ್ತಕ್ಕಂತಹ ಇನ್ಫಾರ್ಮೇಶನ್ ಆದ್ರೂ ಏನು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿ ಆದ್ರೂ ಏನು? ಸೊ ಮೊದಲನೇ ಹಂತದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರಲಿದೆ, ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರಬಹುದು. ಹಾಗಾಗಿ ಬಹಳ ಮುಖ್ಯವಾದ ಮಾಹಿತಿ, ಈ ಎಲ್ಲ ಸ್ಪಷ್ಟನೆಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಬಹಳ ಮುಖ್ಯವಾದ ಮಾಹಿತಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನೇನ್ ಮಾಹಿತಿ ಇದೆ ಪ್ರತಿಯೊಂದು ಮಾಹಿತಿಯನ್ನ ನಾವು ತಿಳಿತಾ ಹೋಗೋಣ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಸಾಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈಗಾಗಲೇ ಮತ್ತೆ ಒಂದು ತಿಂಗಳಾಯ್ತು ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಜಮಾ ಆಗಿ, ಇನ್ನೂ ಕೂಡ ರಿಲೀಸ್ ಆಗ್ತಾನೆ ಇಲ್ಲ 22ನೇ ಕಂತಿನ ಹಣ. ಹೋದ ಆಗಸ್ಟ್ ತಿಂಗಳಲ್ಲಿನೇ ಎರಡು ಕಂತುಗಳನ್ನ ಹಾಕ್ತಿವಂತ ಹೇಳ್ಬಿಟ್ಟು ಒಂದು ಕಂತಿನ ಹಣವನ್ನ ಹಾಕಿದ್ರು. ಸೊ ಕಾರಣಾಂತರಗಳಿಂದ ಇನ್ನೂ ಕೂಡ ದುಡ್ಡು ಜಮಾ ಮಾಡಿರ್ಲಿಲ್ಲ. ಸೊ ದುಡ್ಡನ್ನ ಹೊಂದಾಣಿಕೆ ಮಾಡಿ ಈಗ್ಲಾದ್ರೂ ರಿಲೀಸ್ ಮಾಡ್ತಾರಾ, ಎರಡು ಕಂತುಗಳನ್ನ ಹಾಕ್ತಾರಾ ಅಂತ ಎಲ್ಲ ಮಹಿಳೆಯರು ಕೂಡ ಕಾಯ್ತಾನೆ ಇದ್ದಾರೆ. ಹೌದು, ಎರಡು ಕಂತಿನ ಹಣದ ಬಗ್ಗೆನೇ ಚರ್ಚೆ ನಡೀತಾ ಇದೆ. ಈಗಾಗಲೇ ರಾಜ್ಯ ಸರ್ಕಾರ ತಿಳಿದಿರತಕ್ಕಂತಹ ಪ್ರಕಾರ ಎರಡು ಕಂತುಗಳು ಬಾಕಿ ಇದಾವಂತ ಅನ್ಕೊಂಡ್ ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಬಾಕಿ ಉಳಿದಿರ್ತಕ್ಕಂಥದ್ದು ಜೂನು, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳ ದುಡ್ಡಾದ್ರೂ ಬಾಕಿ ಉಳಿದಿದೆ. ಅದರ ಪೈಕಿ 3 ಕಂತಿನ ಹಣ ಆದ್ರೂ ಹಾಕ್ಬೇಕಾಗಿದೆ ಕೊನೆ ಪಕ್ಷ. ಆದ್ರೆ ಇಲ್ಲಿ ಸರ್ಕಾರ ಹೇಳ್ತಾ ಇದೆ, ನಾವು ಎರಡು ಕಂತುಗಳನ್ನ ಸದ್ಯಕ್ಕೆ ರಿಲೀಸ್ ಮಾಡ್ತಾ ಇದೀವಿ ಅಂತ ಸ್ಪಷ್ಟನೆಯನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹೌದು, ನಿನ್ನೆನೆ ಒಂದು ಪ್ರೆಸ್ ಮೀಟ್ ನಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದನ್ನ ಕ್ಲಿಪ್ ಸಮೇತ ನಾನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ, ಇನ್ನು ಎರಡು ಕಂತುಗಳು ಬಾಕಿ ಉಳಿದಿದ್ದಾವೆ, ಆ ಎರಡು ಕಂತುಗಳನ್ನ ನಾವು ಅತಿ ಶೀಘ್ರದಲ್ಲಿ ಹಾಕಿ ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಅವರಿಗೆ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಸೊ ಅದೇ ಇದಾಯ್ತು ಇದಾಯ್ತು ಅಂತ ಹೇಳ್ತಾ ಕೊಂಡಿರ್ತಾರೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ಇದನ್ನ ಸರಿಯಾಗಿ ಕೊಟ್ಟಿದ್ರೆ ಯಾರು ಏನ್ ಹೇಳಿಕ್ ಸಾಧ್ಯ, ಹೌದಲ್ವಾ? ಪ್ರತಿಯೊಂದು ಕಂತನನ್ನ, ಪ್ರತಿಯೊಂದು ತಿಂಗಳ ಹಣವನ್ನ ಪ್ರತಿಯೊಂದು ಅದೇ ಆಯಾ ತಿಂಗಳಲ್ಲಿ ಕೊಡ್ತಾ ಹೋದ್ರೆ ಯಾರು ಏನ್ ಮಾತಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಯಾಕಂದ್ರೆ ಸರಿಯಾಗಿ ನೀವು ಕೆಲಸವನ್ನ ಮಾಡಿರ್ತೀರಿ, ಅದಕ್ಕೋಸ್ಕರ ಯಾರು ಏನ್ ಅನ್ಲಿಕ್ಕೂ ಕೂಡ ಅರ್ಹತೆಯನ್ನ ಹೊಂದಿರೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಸರಿಯಾದ ದುಡ್ಡನ್ನ, ಸರಿಯಾದ ಕಂತನ, ಸರಿಯಾದ ಟೈಮ್ಗೆ ಮಹಿಳೆಯರ ಖಾತೆಗೆ ಜಮಾ ಮಾಡಿ, ಆದಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗತ್ತೆ, ಅದರಿಂದ ಮತ್ತಷ್ಟು ಬೆಳವಣಿಗೆ ಆಗತ್ತೆ. ಕರೆಕ್ಟ್ ಟೈಮ್ಗೆ ಇದೇ ಒಂದು ದಿನ ನಾವು ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ರೆ, ಆ ದಿನ ಜಮಾ ಮಾಡಿದ್ರೆ ಅವರು ಆ ದುಡ್ಡನ್ನ ಎಲ್ಲೋ ಯೂಸ್ ಮಾಡ್ಕೊಳ್ಳೋರಿರ್ತಾರೆ, ಅದನ್ನ ಸರಿಯಾದ ಟೈಮ್ಗೆ ಹೋಗಿ ಯೂಸ್ ಮಾಡ್ಕೊಳ್ತಾರೆ. ಆ ಒಂದು ಕೆಲಸ ನಿಮ್ಮಿಂದ ಆಗ್ಬೇಕಾಗಿದೆ, ಅಂದ್ರೆ ಸರ್ಕಾರದಿಂದ ಆಗ್ಬೇಕಾಗಿದೆ. ಸರ್ಕಾರದ ಬಳಿ ಮನವಿ ನಮ್ದು ಕೂಡ ಇರತ್ತೆ, ಆದಷ್ಟು ಸರಿಯಾದ ಟೈಮ್ಗೆ ದುಡ್ಡನ್ನ ಜಮಾ ಮಾಡಿ ಕ್ಲಿಯರ್ ಮಾಡಿ ಅಂತ ಸ್ಪಷ್ಟನೆಯನ್ನ ಇಲ್ಲಿ ಸರ್ಕಾರ ಆದಷ್ಟು ಕೊಡ್ತಾ ಇದೆ, ಜಮಾ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಎರಡು ಕಂತುಗಳನ್ನ ಈಗ 5,000 ಕೋಟಿ ದುಡ್ಡನ್ನ ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ರಿಲೀಸ್ ಮಾಡ್ಕೊಳ್ತಾ ಇದೀವಿ. ಅಲ್ಲಿಂದ ಗ್ರಾಮ ಪಂಚಾಯತಿಗೆ ಕಳಿಸಿ ಇನ್ನು ನಿಮ್ಮ ಖಾತೆಗಳಿಗೆ ಡಿಬಿಟಿ ಟ್ರೆಜರಿ ಮುಖಾಂತರ ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ. ಯಾವುದೇ ರೀತಿ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ದುಡ್ಡನ್ನ ನಿಮ್ಮ ಖಾತೆಗಳಿಗೆ ಡೆಫಿನೆಟ್ಲಿ ಜಮಾ ಮಾಡ್ತೀವಿ, ಯಾವ ಒಂದು ಕಂತುಗಳನ್ನ ಮಿಸ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಸರ್ಕಾರ ಹೇಳ್ತಾ ಇದೆ ಮತ್ತೆ 2 ಕಂತುಗಳು ಮಾತ್ರ ಬಾಕಿ ಉಳಿದಿದೆ ಅಂತ. ಸೊ ಇದ್ರ ಬಗ್ಗೆ ಇನ್ನೂ ಚರ್ಚೆ ನಡಿಬೇಕಾಗಿದೆ. ಆದ್ರೆ 2 ಕಂತುಗಳನ್ನಾದ್ರೂ ನಿಮ್ಗೆ ಹಾಕಿ ಕೊಡ್ತಾರೆ. ಇಲ್ಲಿ ಸುಮಾರು 4ರಿಂದ 3 ಕಂತುಗಳಾದ್ರೂ ಡೆಫಿನೆಟ್ಲಿ ಬರಲೇಬೇಕಾಗಿದೆ. ಅದರ ಪೈಕಿ ಈಗ 2 ಕಂತುಗಳು ಮಾತ್ರ ಬಾಕಿ ಉಳಿದಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅದನ್ನ ಮುಂದಿನ ದಿನಗಳಲ್ಲಿ ಇನ್ನೇನ್ ಚರ್ಚೆ ನಡೆಯುತ್ತೆ ಅಂತ. ಸದ್ಯಕ್ಕೆ ಮಾತ್ರ ನಿಮಗೆ 2 ಕಂತುಗಳಾದ್ರೂ ಬರುತ್ತೆ. ಅದರಲ್ಲಿ ಈಗ ಮೊದಲನೇದಾಗಿ 22ನೇ ಕಂತಿನ ಹಣ 2500 ಕೋಟಿ ಫಂಡ್ ಆದ್ರೂ ರಿಲೀಸ್ ಆಲ್ರೆಡಿ ಆಗಿರ್ತಕ್ಕಂಥದ್ದು. ಸೊ ಇದು 17 ಜಿಲ್ಲೆಗಳಿಗೆ ಬರುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ ಹೋಗುತ್ತೆ, ಬೆಳಗಾವಿ ಜಿಲ್ಲೆಗೆ ಬರುತ್ತೆ, ವಿಜಯನಗರಕ್ಕೆ ಬರುತ್ತೆ, ಧಾರವಾಡಕ್ಕೆ, ಯಾದಗಿರಿಗೆ, ಉತ್ತರ ಕನ್ನಡಕ್ಕೆ, ದಕ್ಷಿಣ ಕನ್ನಡಕ್ಕೆ, ದಾವಣಗೆರೆಗೆ, ಉಡುಪಿಗೆ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಾಮರಾಜನಗರ, ಅದೇ ರೀತಿಯಾಗಿ ದಕ್ಷಿಣ ಕನ್ನಡ ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಬರಲಿದೆ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಅಂದ್ರೆ ಈ ಒಂದು ಜಿಲ್ಲೆಗಳಲ್ಲಿ ರಿಲೀಸ್ ಆಗತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ರಿಲೀಸ್ ಆಗಿ ಕ್ಲಿಯರ್ ಆಗೋದಿಲ್ಲ. ಅಲ್ಲಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮೊದಲನೇ ಹಂತದಲ್ಲಿ ಜಮಾ ಆಗತ್ತೆ, ತದನಂತರ ಮತ್ತೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗತ್ತೆ, ಮತ್ತೆ ಉಳಿದ ಜಿಲ್ಲೆದಲ್ಲಿ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗತ್ತೆ. ಈ ರೀತಿ ಹಂತ ಹಂತವಾಗಿ ಜಮಾ ಆಗಿ ಕ್ಲಿಯರ್ ಆಗತ್ತೆ. ದಿಢೀರನ್ನೇ ರಿಲೀಸ್ ಆಗಿ ಕ್ಲಿಯರ್ ಆಗೋದಿಲ್ಲ. ಇದು ಹಂತ ಹಂತವಾಗಿ ಬರುವಂತಹ ಸ್ಕೀಮ್ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಅತಿ ಸ್ಲೋ ಆಗಿನೇ ಬರೋದು. ಯಾವುದೇ ರೀತಿ ತಾಂತ್ರಿಕ ದೋಷ ಆಗದೇ ಇರುವಂತಹದ್ದನ್ನ ನೋಡ್ಕೊಳ್ಳಿಕ್ಕೆ ಈ ಗವರ್ನರ್ಸ್ ಅವರು ಇರ್ತಾರೆ. ಆ ರೀತಿ ಏನು ಆಗಬಾರ್ದು ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ಹಾಕೊಡ್ತೀವಿ ಅಂತ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಒಂದು ಇನ್ಫಾರ್ಮೇಶನ್ ಕೂಡ ನಿಮಗೆ ತಿಳಿಸಬೇಕಾಗಿತ್ತು, ನಾನು ತಿಳಿಸಿದ್ದೀನಿ. ಸದ್ಯಕ್ಕೆ 4000 ಮಾತ್ರ ದುಡ್ಡು ನಿಮಗೆ ಬರುತ್ತೆ, ಓಕೆನಾ? ಸೊ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಸಿಕ್ಕಿದ್ದೆ ಆದ್ರೆ ಮತ್ತೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.